ಗ್ರಾಮದಲ್ಲಿದ್ದೇವೆ. ಗಂದಿಗವಾಡ ಗ್ರಾಮದಲ್ಲಿ ಖಾನಾಪುರ ತಾಲೂಕಿನ ಜನಪ್ರಿಯ ತಾಲೂಕಾ ವೈದ್ಯಾಧಿಕಾರಿಯಾಗಿರ್ತಕ್ಕಂಥ ಮಹೇಶ್ ತುಡ್ಸನ್ ಅವರು ಸರ್ ಅವರು ಹಾಗೂ ಗಂದಿಗವಾಡ ಗ್ರಾಮ ಪಂಚಾಯಿತಿ ವನವಾಸಿ ಕ್ಷೇಮಾಭಿವೃದ್ಧಿ ಸಂಘ ಇವುಗಳ ಜಂಟಿ ಆಶ್ರಯದಲ್ಲಿ ಉಚಿತ ಆರೋಗ್ಯ ಶಿಬಿರ ನಡೀತಾ ಇದೆ. ಇಲ್ಲಿ ಸಾಕಷ್ಟು ಜನ ಶಿಬಿರಾರ್ಥಿಗಳು ಬಂದು ಅದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಇಡೀ ತಾಲೂಕಿನ ಒಳ್ಳೊಳ್ಳೆ ವೈದ್ಯರನ್ನ ಬೆಳಗಾವಿಯಿಂದ ಕರೆಸಿ ಇಲ್ಲಿ ಜನರಿಗೆ ಚಿಕಿತ್ಸೆಯನ್ನು ಕೊಡಿಸುವಂತ ಒಂದು ಕೆಲಸ ನಡೀತಾ ಇದೆ. ಇದರ ಮುಂದಾಳತ್ವವನ್ನು ವಹಿಸಿರ್ತಕ್ಕಂತಹ ವನವಾಸಿ ಕ್ಷೇಮಾಭಿವೃದ್ಧಿ ಸಂಘದ ಮುಖ್ಯಸ್ಥರಾಗಿರ್ತಕ್ಕಂತಹ ತಾಯಂದಿರಿದ್ದಾರೆ. ಅವ್ರ ಜೊತೆ ಮಾತಾಡುವಂತ ಕೆಲಸ ಮಾಡೋಣ. ಅಮ್ಮ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಪರಿಚಯ, ನನ್ನ ಹೆಸರು ಲಕ್ಷ್ಮೀ ಜೈನ್ ಅಂತೇಳಿ. ಮಹಿಳಾ, ಬೆಳಗಾವಿ ಜಿಲ್ಲೆದ ಮಹಿಳಾ ಪ್ರಮುಖವಾಗಿ ವನವಾಸಿ ಕಲ್ಯಾಣದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವಾಗ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 30 ಹಳ್ಳಿದಲ್ಲಿ ಎಲ್ಲ ಮನೆ ಪಾಠ ಕೇಂದ್ರಗಳು ನಡೀತಾ ಇದ್ದಾವೆ. ಹೀಗಾಗಿ ನಮ್ಮ ಬುಡಕಟ್ಟು ಜನಾಂಗದಲ್ಲಿ ಎಲ್ಲರಿಗೂ ನಾವು ಮಕ್ಕಳಿಗೆ, ಅಂದರೆ ST ಜನಾಂಗ, ಧನಗರಗೌಳಿ, ಹಕ್ಕಿ ಪಕ್ಕಿ, ಜೇನು ಕುರುಬ, ಆಮೇಲೆ ಆದಿವಾಸಿ, ಮಂಗ್ಯಮಾರಿ, ಇಷ್ಟು ಬುಡಕಟ್ಟು ಜನಾಂಗಕ್ಕೆ ಮಾತ್ರ ಇದು ವನವಾಸಿ ಕಲ್ಯಾಣ ಇರುತ್ತೆ. ಈ ಮಕ್ಕಳಿಗೆ ನಾವೆಲ್ಲವೂ, ಮಕ್ಕಳಿಗಾಗಲಿ ಅಥವಾ ದೊಡ್ಡವರಾಗಲಿ, ಏನೋ ಇದ್ರೂ ನಾವು ಉಚಿತವಾಗಿ ಎಲ್ಲವನ್ನು ಕಾರ್ಯಕ್ರಮ ಮಾಡಿಕೊಡ್ತೀವಿ. ಇವಾಗ ನಾವು ತಾಲೂಕು ಪಂಚಾಯತಿ, ಸಾರಿ, ತಾಲೂಕದಿಂದ, ನಮ್ಮ ಖಾನಾಪುರ ತಾಲೂಕಿನಿಂದ ವೈದ್ಯರು ಎಲ್ಲರೂ ಬಂದಿದ್ದಾರೆ.